ನನ್ನ ಹೃದಯ ಬಾಂಧವರೇ, ನಮ್ಮ ರುಚಿತಾ ಪಾನಿಪುರಿ ಸಾಲ್ಟಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಪಾನಿಪುರಿ ತಿಂದು ಟೇಸ್ಟ್ ನೋಡೋಣ. ಕೊನೆವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡಿ ಫ್ರೆಂಡ್ಸ್. ನಾ ಏನೇನಿದೆ? ಹಾಂ, golgappana? ಎಷ್ಟಣ್ಣ golgappa? ಹತ್ತು ರೂಪಾಯಿನಾ? ಸರಿ ಕೊಡಿ ಅಣ್ಣ. ಫ್ರೆಂಡ್ಸ್, ಪಾನಿಪುರಿ ಎಲ್ಲ ಖಾಲಿಯಾಗಿದೆಯಂತೆ. ಅದಕ್ಕೆ ನಾನೇನು ಮಾಡಿದೆ, ಸರಿ golgappa ಇದೆ ಅಂದ್ರಲ್ಲ ಅದನ್ನೇ ಕೊಡಿ ಅಂದೆ. ಅಣ್ಣವರು ಅದಕ್ಕೆ ತಕ್ಕನಂಗೆ ಫಸ್ಟಿಗೆ ರೇಟು ಹೇಳ್ಬಿಟ್ಟಾರೆ, ಇಪ್ಪತ್ತು ರೂಪಾಯಿ ಅಂತ ಒಂದು ಪ್ಲೇಟು. ಸರಿ, ಕೊನೆಯವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡಿ, ಅವಾಗಲೇ ಗೊತ್ತಾಗೋದು ಯಾವುದೇ ವಿಷಯ ಆಗಲಿ ಟೇಸ್ಟ್ ಹೇಗಿರುತ್ತಂತ ತಿಳಿಸ್ತೀನಿ.
ಹಲೋ, ಅದು ಹೆಂಗೆ ಪಾನಿಪುರಿ ಕಡೆಲಿಗಂದ golgappa? ಹಾಂ, ಏ ಬರೋದಾದ್ರೆ ಬಾ.
ನೀವು ನಮ್ಮ ರುಚಿತಾ ಪಾನಿಪುರಿ ಸಾಲ್ಟಿಗೆ ಬಂದರೆ ಟ್ರೈ ಮಾಡಿ ನೋಡಿ, ಅದು ನಮ್ಮ ಕಡೂರಲ್ಲೇ ಇರೋದು.
ಸರಿ
ನೀವು ಪಾನಿಪುರಿ ತಿಂದಿದ್ರೆ ಫ್ರೆಂಡ್ಸ್ ನಮ್ಮ ರುಚಿತಾ ಪಾನಿಪುರಿ ಸಾಲ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯಲಿ. ಫ್ರೆಂಡ್ಸ್, ನೀವೇ golgappa ಪಾನಿಪುರಿ ಎಲ್ಲ ತಿಂದು ಟೇಸ್ಟ್ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಎಲ್ಲರೂ ಕಮೆಂಟಲ್ಲಿ ತಿಳ್ಕೊಳ್ಳಿ, ಅವರು ಟ್ರೈ ಮಾಡಲಿ ಟೇಸ್ಟ್ ಹೇಗಿರೋದಂತ. ನಾನು ಇದೇ ಫಸ್ಟ್ ಟೈಮ್ golgappa ತಿಂತಿರೋದು.
ಅಣ್ಣ, ಪ್ಲೇಟಲ್ಲಿ ಹಾಕ್ಕೊಡಿ ಅಣ್ಣ, ಪ್ಲೇಟಿಗೆ.
ನಾನು ಯಾವತ್ತೂ ತಿಂದಿಲ್ಲ, ಪಾನಿಪುರಿ ತಿಂದಿದ್ದೀನಿ.
ಸರಿ.
ಇವತ್ತು ಈ ಟೇಸ್ಟ್ ನೋಡೋಣ ಹೇಗಿರುತ್ತಂತ. ಅದನ್ನು ಹಾಗೆ ಹೇಳ್ತೀನಿ ಹೇಗಿದ್ರೂ ಫ್ರೆಂಡ್ಸ್. ಹಾಗೂ ಕೊನೆವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡಬೇಕು, ಅವಾಗಲೇ ಗೊತ್ತಾಗೋದು. ಫ್ರೆಂಡ್ಸ್, ನೀವೇ golgappa ಪಾನಿಪುರಿ ಮತ್ತು ಬೇರೆ ಏನಾದ್ರು ಊಟ ಮಾಡಿ ಟೇಸ್ಟ್ ನೋಡಿರ್ತೀರಲ್ಲ, ಅದನ್ನು ಕಮೆಂಟ್ ಮಾಡಿ. ನಮ್ಮವರು ನಮ್ಮ ಜೀರೋ ಲೈಫ್ ಚಾನಲ್ ಅವರು ಆ ರೂಟಲ್ಲಿ ಹೋದಾಗ ಅವ್ರಿಗೆ ಗೊತ್ತಾಗಲಿ, ಅವರು ಅಲ್ಲೋಗಿ ಟೇಸ್ಟ್ ನೋಡಲಿ. ಫ್ರೆಂಡ್ಸ್, golgappa ಪಾನಿಪುರಿ ತಿಂದಾದ್ಮೇಲೆ ಲಾಸ್ಟಿಗೆ ಪಾನಿಪುರಿ ಕೊಡ್ತಾರೆ. ಜಲ್ಜೀರ ಪಾನಿ ಮತ್ತು ರಾಜವಾಡಿ ಪಾನಿ, ಖಾರ ಪಾನಿ, ಬೆಳ್ಳುಳ್ಳಿ ಪಾನಿ, ಸ್ವೀಟ್ ಪಾನಿ ಮತ್ತು ಪುದೀನ ಪಾನಿ, ಈ ಥರ ನಾನಾ ರೀತಿ ಇದೆ. ನೀವು ಯಾವ್ದು ಬೇಕಾದ್ರೂ ತಿಂದಾದ್ಮೇಲೆ ಸ್ವಲ್ಪ ಹಾಕ್ಕೊಡ್ತಾರೆ ಒಂದು ಲೋಟದಲ್ಲಿ, ನಾವು ಆರಾಮಾಗಿ ಇಸ್ಕೊಂಡು ಕುಡಿಬೋದು. ಫ್ರೆಂಡ್ಸ್, ಅಣ್ಣವರು ಹೇಳ್ದಂಗೆ golgappa ಕೊಟ್ಟಾರೆ, ಅದನ್ನು ಟೇಸ್ಟ್ ನೋಡೋಣ ಬನ್ನಿ ಫ್ರೆಂಡ್ಸ್. ಎರಡನೇದು ತಿಂತಾಯಿದ್ದೀನಿ ಫ್ರೆಂಡ್ಸ್. golgappa ತಿಂದಾದ್ಮೇಲೆ ಪಾನಿ ಉಳಿದಿತ್ತು, ಅದನ್ನು ಚೆಲ್ಲಕ್ಕಾಗುತ್ತಾ? ಅದನ್ನು ಕುಡ್ದೆ, ಟೇಸ್ಟು ಬೇರೆ ಲೆವೆಲ್, ಖಾರ ಸಖತ್ತಾಗಿದೆ, ಸೂಪರ್. ಹಾಗೆ golgappa ಟೇಸ್ಟು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟಣ್ಣ ಇಪ್ಪತ್ತು ರೂಪಾಯಿಂದು? ಹಾಂ ಫ್ರೆಂಡ್ಸ್, golgappa ಇಪ್ಪತ್ತು ರೂಪಾಯಿಗೆ ಎಷ್ಟಂದರೆ ಆರು. ನೀವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿ ದುಡ್ಡು ಕೊಟ್ಟು ತಗೊಬೇಕು, ಕಮ್ಮಿ ಇದೆ ಅಂತೆಲ್ಲ ಯೋಚನೆ ಮಾಡಬೇಡಿ. ಅವರು ಪಾಪ ವ್ಯಾಪಾರ ಮಾಡೋರು, ಸಿಕ್ಕಿದಷ್ಟು ಸಂತೋಷನೇ, ಅತಿಯಾಗಿ ದುರಾಸೆ ಪಡಬಾರ್ದು. ಫ್ರೆಂಡ್ಸ್, ಏನೇ ಆಗಲಿ ತಿಂದರೆ, ಅತಿಯಾಗಿ ತಿಂದರೆ ಅಮೃತ ಕೂಡ ವಿಷ ಆಗುತ್ತೆ. ಸ್ವಲ್ಪ ಇತಿಮಿತಿ ಇರಬೇಕು ಯಾವುದಕ್ಕೆ ಆಗಲಿ ಏನೇ ಆಗಲಿ. ಸಂತೋಷದಿಂದ ಇಷ್ಟಪಟ್ಟು ತಿನ್ನಿ, ಸ್ವಲ್ಪ ಆದರೂ ತಿಂದರೂ ಸಂತೋಷನೇ. ನಮ್ಮ ರುಚಿತಾ ಪಾನಿಪುರಿ ಸಾಲ್ಟಿಗೆ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಮತ್ತು ನಿಮಗೆ ಗೊತ್ತಿರುವವರ ಜೊತೆ, ಮತ್ತು ನಿಮಗೆ ಇಷ್ಟಪಡುವವರ ಜೊತೆಗೆ ಆರಾಮಾಗಿ ಬಂದು ನಮ್ಮ ರುಚಿತಾ ಪಾನಿಪುರಿ ಸಾಲ್ಟಲ್ಲಿ ಟೇಸ್ಟ್ ನೋಡ್ಕೊಂಡು ತಿನ್ಕೊಂಡು ಆರಾಮಾಗಿ ಹೋಗ್ಬೋದು. ಫ್ರೆಂಡ್ಸ್, ಒಂದು golgappಗೆ ಬಂದು ಮಸಾಲೆ ಐಟಮ್ ಎಲ್ಲ ಹಾಕ್ಕೊಟ್ಟಿದ್ದಾರೆ, ನೋಡೋಣ ಅದ್ರ ಟೇಸ್ಟ್ ಆಗಿರುತ್ತಂತ. ಈಗ ತಿಂತಾ ಇದ್ದೀನಿ. ನಿಮಗೂ ಪಾನಿಪುರಿ, golgappa ಮತ್ತು ಎಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಕೊನೆವರೆಗೂ ವೀಡಿಯೋ ನೋಡಿ ಇಷ್ಟ ಆದರೆ ಮನ್ಸಾರೆ ಲೈಕ್ ಮಾಡಿ.
ಮಸಾಲ ಐಟಮ್ ಎಲ್ಲ ಹಾಕಿ golgappa ಕೊಟ್ರಲ್ಲ, ಅದ್ರ ಟೇಸ್ಟು ಸೂಪರ್ ಇದೆ, ನನಗೆ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ, ಸ್ವೀಟ್ ಥರ ಇತ್ತಲ್ಲ
ಅಣ್ಣ ಅವ್ರ ಹತ್ರ ಸ್ವೀಟ್ ಪಾನಿ ಕೇಳಿದ್ದೀನಿ, ಅದ್ರ ಟೇಸ್ಟು ನೋಡೋಣ.
ಸ್ವೀಟ್ ಸಖತ್ತಾಗಿದೆ.
ಕೊಟ್ಟ ಮೇಲೆ ಕುಡಿದು ಹೇಳ್ತೀನಿ ಹೇಗಿದ್ರು.
ಸಖತ್ತಾಗಿದೆ ನನಗೆ.
ಫ್ರೆಂಡ್ಸ್, ಆರಾಮಾಗಿ ಇಪ್ಪತ್ತು ರೂಪಾಯಿ ಕೊಡ್ಬೋದು. ನೀವು ಬಂದು ಟ್ರೈ ಮಾಡಿ ನೋಡಿ ನಮ್ಮ ಕಡೂರಲ್ಲಿ, ಮಿಸ್ ಮಾಡ್ದಂಗೆ ರುಚಿತಾ ಪಾನಿಪುರಿ ಸಾಲ್ಟಲ್ಲಿ ಟೇಸ್ಟ್ ನೋಡಿ ಒಂದು ಸತಿನಾದ್ರೂ. ಸ್ವೀಟ್ ಪಾನಿ ಟೇಸ್ಟು ಸೂಪರಾಗಿದೆ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.